ಹಲೋ ಸ್ನೇಹಿತರೆ, welcome back to Malnadu all in one YouTube channel. ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ ಎಲ್ಲಿ ನೋಡಿದರೂ ಹಸಿರೇ ಹಸಿರು. ಗಿಡ ಮರ ಬಳ್ಳಿ ಹಸಿರು ಸೀರೆಯುಟ್ಟು ಕಂಗೊಳಿಸುತ್ತಿರುತ್ತವೆ. ಕೆರೆ ಕಟ್ಟೆ ಹಳ್ಳ ಕೊಳ್ಳಗಳು ಜಲಪಾತಗಳು ಮೈದುಂಬಿ ನಲಿಯುತ್ತಿರುತ್ತವೆ. ಹಣ್ಣುಗಳ ರಾಜ ಮಾವಿನ ಹಣ್ಣು ರಸದೌತಣವನ್ನು ನಿತ್ಯವೂ ನೀಡುತ್ತದೆ. ಹಲಸಿನ ಹಣ್ಣುಗಳ ದರ್ಬಾರು. ಭೂತಾಯಿ ಮೈದುಂಬಿ ಹಸಿರ ಹೊದ್ದು ನಿಂತಿರುತ್ತಾಳೆ. ಕಣ್ಣಿಗೆ ರಸದೌತಣ ನೀಡುವ ನಿಸರ್ಗದ ಮಡಿಲೇ ನಮ್ಮ ಈ ಮಲೆನಾಡು. ನಮ್ಮ ಮಲೆನಾಡಿನ ಅಂದಚಂದದ ಬಗ್ಗೆ ಒಂದು ಪುಟ್ಟ ಗೀತೆಯನ್ನು ಗೀಚಿರುತ್ತೇನೆ, ಕೇಳಿ ಹರಸಿ ಹಾರೈಸಿ ಸ್ನೇಹಿತರೆ. ಏನು ಚಂದ ಏನು ಅಂದವೋ ನಮ್ಮ ಮಲೆನಾಡ ಸೊಬಗೆ ಅಂದವೋ, ಏನು ಚಂದ ಏನು ಅಂದವೋ ನಮ್ಮ ಮಲೆನಾಡ ಸೊಬಗೆ ಅಂದವೋ. ಹಸಿರೆಲೆಯ ಸೀರೆಯುಟ್ಟ ವನವು ಚಂದವೋ, ಹಸಿರೆಲೆಯ ಸೀರೆಯುಟ್ಟ ವನವೇ ಚಂದವೋ. ಹಾಲ್ನೊರೆಯ ಹೊತ್ತು ಬರುವ ತೊರೆಯ ಚಂದವೋ, ಹಾಲ್ನೊರೆಯ ಹೊತ್ತು ಬರುವ ತೊರೆಯ ಚಂದವೋ. ಏನು ಚಂದ ಏನು ಅಂದವೋ ನಮ್ಮ ಮಲೆನಾಡ ಸೊಬಗೆ ಅಂದವೋ. ಧರೆಗೆ ಧುಮುಕಿ ಝೇಂಕರಿಸುವ ನದಿಯ ಚಂದವೋ, ಧರಣಿಯಲ್ಲಿ ಬಳಕಿ ಬರುವ ಹೊಳೆಯ ಚಂದವೋ. ಧರೆಗೆ ಧುಮುಕಿ ಝೇಂಕರಿಸುವ ನದಿಯ ಚಂದವೋ, ಧರಣಿಯಲ್ಲಿ ಬಳಕಿ ಬರುವ ಹೊಳೆಯ ಚಂದವೋ. ಹೂಕಾಯಿ ಹಣ್ಣು ಹೊತ್ತ ಗಿಡವೇ ಚಂದವೋ, ಬಾಗಿ ನಿಂತ ಬಳ್ಳಿಯಲ್ಲಿ ಹಣ್ಣು ಚಂದವೋ. ಹೂಕಾಯಿ ಹಣ್ಣು ಹೊತ್ತ ಗಿಡವೇ ಚಂದವೋ, ಬಾಗಿ ನಿಂತ ಬಳ್ಳಿಯಲ್ಲಿ ಹಣ್ಣು ಚಂದವೋ. ಏನು ಚಂದ ಏನು ಅಂದವೋ ನಮ್ಮ ಮಲೆನಾಡ ಸೊಬಗೆ ಅಂದವೋ. ಏನು ಚಂದ ಏನು ಅಂದವೋ ನಮ್ಮ ಮಲೆನಾಡ ಸೊಬಗೆ ಅಂದವೋ. ಜರಿಯ ತೊರೆದು ಹಾರಿ ಬರುವ ಮೊಲವು ಚಂದವೋ, ಎಲೆಯ ತಿಂದು ನಲಿಯುತ್ತಿರುವ ನವಿಲು ಚಂದವೋ. ಜರಿಯ ತೊರೆಯ ಹಾರಿ ಬರುವ ಮೊಲವು ಚಂದವೋ, ಎಲೆಯ ತಿಂದು ನಲಿಯುತ್ತಿರುವ ನವಿಲು ಚಂದವೋ.
ಗಿಜಗಗೂಡು ನೋಡ ಬನ್ನಿ ಬಹಳ ಚಂದವೋ, ಕೋತಿ ತಾನೆ ಹಣ್ಣ ತಿನ್ನುವ ರೀತಿ ಚಂದವೋ. ಗಿಜಗಗೂಡು ನೋಡ ಬನ್ನಿ ಬಹಳ ಚಂದವೋ, ಕೋತಿ ತಾನೆ ಹಣ್ಣು ತಿನ್ನುವ ರೀತಿ ಚಂದವೋ. ಏನು ಚಂದ ಏನು ಅಂದವೋ, ನಮ್ಮ ಮಲೆನಾಡ ಸೊಬಗೆ ಅಂದವೋ. ಏನು ಚಂದ ಏನು ಅಂದವೋ, ನಮ್ಮ ಮಲೆನಾಡ ಸೊಬಗೆ ಅಂದವೋ. ಏನು ಚಂದ ಏನು ಅಂದವೋ, ನಮ್ಮ ಮಲೆನಾಡ ಸೊಬಗೆ ಅಂದವೋ. ಹಸಿರೆಲೆಯ ಸೀರೆಯುಟ್ಟ ವನವೇ ಚಂದವೋ, ಹಾಲ್ನೆನೆಯ ಹೊತ್ತು ಬರುವ ತೊರೆಯ ಚಂದವೋ. ಹಸಿರೆಲೆಯ ಸೀರೆಯುಟ್ಟ ವನವೇ ಚಂದವೋ, ಹಾಲ್ನೊರೆಯ ಹೊತ್ತು ಬರುವ ತೊರೆಯ ಚಂದವೋ. ಏನು ಚಂದ ಏನು ಅಂದವೋ, ನಮ್ಮ ಮಲೆನಾಡ ಸೊಬಗೆ ಅಂದವೋ, ನಮ್ಮ ಮಲೆನಾಡ ಸೊಬಗೆ ಅಂದವೋ. ಮಲೆನಾಡಿನ ಸುಂದರ ಸೌಂದರ್ಯದ ಬಗ್ಗೆ ನಾಲ್ಕು ಸಾಲು ಗೀಚಿರುತ್ತೇನೆ ಸ್ನೇಹಿತರೆ. ನನಗೆ ತಿಳಿದ ಹಾಗೆ ಹಾಡಿರುತ್ತೇನೆ. ನನ್ನ ಈ ಗೀತೆಯು ತಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲಿಗೆ. ಇನ್ನೊಂದು ಹೊಸ ಗೀತೆಯನ್ನು ರಚಿಸಿ ಮತ್ತೆ ಹೊತ್ತು ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.